ಆನೇಕಲ್ ಕೃಷ್ಣಪ್ಪ, ಪ್ರಜಾ ವಿಮೋಚನಾ ಚಳವಳಿಯ ರಾಜ್ಯಾಧ್ಯಕ್ಷರು. ಏನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಪ್ರಮುಖ ಉದ್ದೇಶ, ರಾಜ್ಯ ಸರ್ಕಾರ P T C L ಕಾಯ್ದೆಗೆ ತಿದ್ದುಪಡಿ ಆದೇಶ ಮಾಡಿದೆ. ಆ ತಿದ್ದುಪಡಿ ಆದೇಶದಲ್ಲಿ ಮು ಪ್ರಮುಖವಾಗಿ ಕಾಲಮಿತಿ ಇರುವುದಿಲ್ಲ ಅನ್ನೋ ಒಂದು ವಿಚಾರವನ್ನು ಏನು ತಿದ್ದುಪಡಿ ಆದೇಶ ಮಾಡಿದ್ದಾರೆ, ಅದರ ವಿರುದ್ಧ ಇಲ್ಲಿನ ಬೆಂಗಳೂರು ದಕ್ಷಿಣ ಎ ಸಿ ಆಗಿರ್ತಕ್ಕಂಥ ರಜನಿ ರಜನಿಕಾಂತ್ ಅವರು ಇರ್ಬೋದು, ಆಮೇಲೆ ಕೋಲಾರ ಡಿ ಸಿ ಅಕ್ರಮ್ ಪಾಷಾ ಇರ್ಬೋದು, ಕೋಲಾರ ಎ ಸಿ ವೆಂಕಟಲಕ್ಷ್ಮಿ ಇರ್ಬೋದು, ಇವರು ಕೆಲವಾರು ಆದೇಶಗಳನ್ನು ಈಗಾಗಲೇ ದಲಿತರ ವಿರುದ್ಧ, ಮೂಲ ಮಂಜೂರಿದಾರರ ವಿರುದ್ಧ, ಕ್ರಯದಾರರ ಪರವಾಗಿ ಆದೇಶಗಳನ್ನು ಮಾಡಿರೋದರ ಖಂಡಿಸಿ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಮತ್ತು ಶುಕ್ರವಾರ ಕಂದಾಯ ಸಚಿವರ ಮನೆ ಮುಂದೆ ಒಂದು ಹೋರಾಟವನ್ನು ಮಾಡೋದ್ರ ಮೂಲಕ ಅವರಿಗೆ ಮನವಿಯನ್ನು ಸಲ್ಲಿಸ್ತೇವೆ. ಮತ್ತು ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ, ಶಾಸಕರುಗಳಿಗೆ ನಿರಂತರವಾಗಿ ಮನವಿಗಳನ್ನು ಸಲ್ಲಿಸೋದ್ರ ಮೂಲಕ ಯಾರು ಈ ಭ್ರಷ್ಟಾಚಾರದಲ್ಲಿ ಮುಳುಗಿ ಏನು ಸರ್ಕಾರ ಮಾಡಿರ್ತಕ್ಕಂಥ ಕಾನೂನನ್ನು ಮತ್ತು ತಿದ್ದುಪಡಿ ಆದೇಶದ ಕಗ್ಗೊಲೆ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಉತ್ತಮ ಅಧಿಕಾರಿಗಳನ್ನು ನೇಮಿಸೋದ್ರ ಮೂಲಕ ಇಡೀ ರಾಜ್ಯದಲ್ಲಿ ಲಕ್ಷಾಂತರ ದಲಿತ ಸಮುದಾಯದವರಿಗೆ ಅನುಕೂಲ ಕಲಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡ್ತಾ ಹೋರಾಟವನ್ನು ಈ ಸಂದರ್ಭದಲ್ಲಿ ಮುಂದುವರಿಸ್ತೇವೆ. ಏನು ಶುಕ್ರವಾರ ಏನು ಕೃಷ್ಣ ಬೈರೇಗೌಡ ಕಂದಾಯ ಸಚಿವರು ಮನೆ ಮುಂದೆ ಸುಮಾರು ಒಂದು ನೂರ ಐವತ್ತು ಜನ ಹೋರಾಟಗಾರರು ನಾವೆಲ್ಲ ಸೇರಿ ಹೋರಾಟದ ಮೂಲಕ ಅವರಿಗೆ ಮೊದಲನೇ ಬಾರಿಗೆ ಮನವಿಯನ್ನು ಸಲ್ಲಿಸ್ತೇವೆ.